ರಾಜ್ಯಾದ್ಯಂತ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಸರ್ಕಾರವು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಡಾಕ್ಟರ್ BR Ambedkar, Indira Gandhi ವಸತಿ ಶಾಲೆಗಳನ್ನು ಸ್ಥಾಪಿಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಉಚಿತ ಬಟ್ಟೆ, ಪುಸ್ತಕ, ಊಟ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ. ಅಂತೆಯೇ chikkamagaluru ಇನ ಬೀಕನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಗುಣಾತ್ಮಕ ಫಲಿತಾಂಶ ಮತ್ತು ಉತ್ತಮ ಕಲಿಕಾ ವಾತಾವರಣ ನೀಡುತ್ತಿದ್ದ ಸಂದರ್ಭದಲ್ಲಿ ಕೆಲವರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಶಾಲಾ ಕಚೇರಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಸಿಬ್ಬಂದಿಗಳಿಗೆ ನಿಂದಿಸಿ ಹಲ್ಲೆ ನಡೆಸಿದ್ದು, ಕರ್ತವ್ಯ ನಿರತ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿದ ಸಂಬಂಧ chikkamagaluru ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದು, ತತ್ಸಂಬಂಧ ಕೆಲವರು ಜಾತಿ ನಿಂದನೆ ದೂರನ್ನ ಸಲ್ಲಿಸಿದ್ದಾರೆ. ಈ ಆರೋಪದ ಕಾರಣ ವಸತಿ ಶಾಲೆ ಪ್ರಾಂಶುಪಾಲರಾದ ಶ್ರೀ ಮಧುಸೂದನ್ ಅವರನ್ನ ಸಂಘಟನೆಯ ವಿಚಾರಣೆ ನಡೆಸದೆ ಅಧಿಕಾರಿಗಳು ಕೆಲವರ ಒತ್ತಾಯಕ್ಕೆ ಮಣಿದು ಡಾಕ್ಟರ್ BR Ambedkar ಬಾಲಕಿಯರ ವಸತಿ ಶಾಲೆ ಆಲ್ದೂರಿಗೆ ವರ್ಗಾಯಿಸಿದ್ದಾರೆ ಎಂದು ಭೀಮ್ ಬ್ರಿಗೇಡ್ ಸಂಚಾಲಕರಾದ ಹರೀಶ್ ಮಿತ್ರಾ ತಿಳಿಸಿದರು.
ನ್ಯಾಯಯುತವಾಗಿ ಯಾರಿಗೆ ಅನ್ಯಾಯ ಆಗಿದೆ, ಮಕ್ಕಳಿಗೆ ಅನ್ಯಾಯ ಆಗಿದೆ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ವಿಷಯ ಇಷ್ಟೇನೆ. ಅಂಬೇಡ್ಕರ್ ವಸತಿ ಬೀಕ್ನಹಳ್ಳಿ ವಸತಿ ಶಾಲೆಯಲ್ಲಿ ಮಧುಸೂದನ್ ಅಂತ ಹೇಳ್ಬಿಟ್ಟು ಒಬ್ರು ಪ್ರಿನ್ಸಿಪಾಲ್ ಇದ್ದಾರೆ. ಅಲ್ಲಿರ್ತಕ್ಕಂಥ ಅವ್ಯವಹಾರನ ಬಯಲಿಗೆ ಎಳೆದ ತಕ್ಷಣ ಕೆಲವರು ಅದನ್ನ ವಿರೋಧ ಮಾಡಿಸಿ ಅಟ್ರಾಸಿಟಿ ಕೇಸ್ ಎಲ್ಲ ಹಾಕ್ತಾರೆ ನಿಷ್ಠಾವಂತ ಒಬ್ಬ ಪ್ರಿನ್ಸಿಪಾಲ್ ಮೇಲೆ. ಅವರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಚಾಮರಾಜನಗರಕ್ಕೆ ಹೋಗುತ್ತೆ. ಚಾಮರಾಜನಗರದಿಂದ ಮತ್ತೆ ಅವರು ಅಂಬೇಡ್ಕರ್ ವಸತಿ ನಿಲಯಕ್ಕೆ ಬರ್ತಾರೆ. ಅಂಬೇಡ್ಕರ್ ವಸತಿ ನಿಲಯದಲ್ಲಿರ್ತಕ್ಕಂಥ ಏನು ನಿಲಯ ಪಾಲಕಿ ವಾರ್ಡನ್ ವೀಣಾ ಅನ್ನೋರು ಅಲ್ಲಿ ವಾರ್ಡನ್ ಕೆಲಸ ಮಾಡ್ತಿರ್ತಾರೆ. ಬಟ್ ಅವರು ವಾರ್ಡನ್ ಹೆಸರಿಗಷ್ಟೇ ವಾರ್ಡನ್ ಆಗಿರ್ತಾರೆ. ಬಟ್ ಆ ವಾರ್ಡನ್ ಕೆಲಸ ಮಾಡ್ತಿದ್ದಿದ್ದೆಲ್ಲ ಅವರ ಗಂಡ KSRC ನೌಕರಾಗಿರ್ತಕ್ಕಂಥ ಸತ್ಯನಾರಾಯಣ ಅರಸ್ ಅಂತ ಹೇಳ್ಬಿಟ್ಟು. ಅದು SC category ಶಾಲೆ ಆಗಿದೆ, ಅದು ಬಾಲಿಕೆಯರ ಶಾಲೆ. ಈ ನಿಯಮದ ಪ್ರಕಾರ ತರಕಾರಿ, ಮೊಟ್ಟೆ, ಮಾಂಸ ಏನೇ ತಗೊಂಡು ಹೋದ್ರು ಟೆಂಡರ್ದಾರ ಮೂಲಕನೇ ತಗೊಂಡು ಹೋಗ್ಬೇಕಾಯ್ತು ಅಲ್ಲಿನ ನಿಯಮಾವಳಿಯ ಪ್ರಕಾರ. ಬಟ್ ಇಲ್ಲಿ ಅವ್ರು ಟೆಂಡರ್ದಾರರಿಗೆ ಅದೇನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಗೊತ್ತಿಲ್ಲ. ಇವ್ರೇನ್ ಮಾಡ್ತಾರೆ, ಈ ಬುಧವಾರ ಹೋಗ್ಬಿಟ್ಟು ಈ ಸಂತೆಲಿ ಲಾಸ್ಟ್ ಉಳ್ಕೊಂಡಿರ್ತಕ್ಕಂಥ ಕೊಡ್ತೋಗಿರೋ ಟಮಾಟೆ ಹಣ್ಣು, ಕೊಡ್ತೋಗಿರೋ ತರಕಾರಿಗಳೆಲ್ಲ ತಂದ್ಬಿಟ್ಟು ಆ ಶಾಲೆ ಮಕ್ಕಳಿಗೆ ಬೇಯಿಸಿ ಹಾಕ್ತಾ ಇರ್ತಾರೆ.
ಆಮೇಲೆ ಇವ್ರು ಹೋಗೋದು, ಯಾರೋ ಗಂಡ ಯಾವಾಗ್ಲೂ ಹೋಗೋದು, ಅಲ್ಲೇ ಇರೋದು, ಹುಡುಗಿಯರ ಜೊತೆ ಮಾತಾಡೋದು, ಮತ್ತೆ ಪಟಾಕಿ ಹೊಡಿತಾರೆ. ಅದು CD ಸಮೇತ ದಾಖಲೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿದ್ದೀವಿ. ಆಮೇಲೆ ಹೊರಗಡೆ ಯಾವುದೇ ತಿಂಡಿ ತಿನಿಸು ತಗೊಂಡೋಗ್ಬಾರ್ದು ಅಂತ ಹೇಳ್ಬಿಟ್ಟು ರೂಲ್ಸ್ ಇದೆ. ಆದ್ರೆ ಇವರು ಹುಡುಗರಿಗೆ ತಗೊಂಡೋಗೋದು, ಕೊಡೋದು, ಇವ್ರು ಬೇಕಾದ ಹುಡುಗರು ಕೊಡೋದು, ತಗೊಂಡೋಗೋದು, ಹುಡುಗಿಯವ್ರ ಜೊತೆ ಮಾತಾಡೋಂತಕ್ಕ ಹವ್ಯಾಸಗಳನ್ನ ಅವರು ಬೆಳೆಸ್ಕೊಂಡಿರ್ತಾರೆ. ಈ ಚಾಮರಾಜನಗರದಿಂದ ಅಂಬೇಡ್ಕರ್ ವಸತಿ ಶಾಲೆಗೆ ಯಾವಾಗ ಬರ್ತಾರೆ ಈ ಪ್ರಿನ್ಸಿಪಾಲ್ ಮಧುಸೂದನ್ ಅವರು, ಇದನ್ನ ನಿರ್ಬಂಧ ಮಾಡ್ತಾರೆ. ಇದನ್ನ ನಿರ್ಬಂಧ ಮಾಡ್ಬಿಟ್ಟು ನೀವ್ ಯಾಕೆ ಬರ್ತಿದ್ದೀರಾ ಇಲ್ಲಿ ಅಂತ ಎಲ್ಲ ಎನ್ಕ್ವೈರಿ ಮಾಡ್ತಾರೆ. ತರಕಾರಿ ಯಾವ್ದು ಹಾಕ್ತಿದ್ದೀರಾ, ಟೆಂಡರ್ದಾರ ಮೂಲಕ ಬರ್ತಿದ್ಯಾ ಅಂತ ಹೇಳ್ಬಿಟ್ಟು. ಅವಾಗ ಏನ್ ಮಾಡ್ತಾರೆ, ಇವ್ರು ಕೇಳ್ದ ಇವ್ರು ಯಾವ್ದೇ ಸಮಂಜಸ ಉತ್ತರ ಕೊಡೋದೇ ಇಲ್ಲ. ಆಮೇಲೆ ಏನ್ ಮಾಡ್ತಾರೆ, ಈಗ 25-26ನೇ ಸಾಲಲ್ಲಿ ಮಾರ್ಚ್ ತಿಂಗಳಲ್ಲಿ ರಜೆ ಇರುತ್ತೆ. ರಜೆ ಇದ್ದಾಗ ಅವರು 1,76,000 ರೂಪಾಯಿಗೆ ಇವರ ಅನುಮತಿ ಇಲ್ದಲೆ, ಪ್ರಿನ್ಸಿಪಾಲ್ ಅನುಮತಿ ಇಲ್ದಲೆ, ನಾನು ಇಷ್ಟು ತರಕಾರಿ ತಂದು ಹಾಕಿದ್ದೀನಿ, ಇಷ್ಟು ಖರ್ಚು ಮಾಡಿದ್ದೀನಿ, ನನಗೆ ಬಿಲ್ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒಂದು ಮನವಿನ ಸಲ್ಲಿಸ್ತಾರೆ, ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ. ಅದನ್ನ ಯಾಕೆ ನೀವು ಈ ಥರ ಮಾಡಿದ್ದೀರಾ ಅಂತ ಕೇಳಿದ್ವಿ. ಅವ್ರು ಏನು ಉತ್ತರ ಕೊಟ್ಟಿದ್ದ ಸಂದರ್ಭದಲ್ಲಿ ಪ್ರಿನ್ಸಿಪಾಲ್ ಏನ್ ಮಾಡ್ತಾರೆ, ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ ದೂರನ್ನು ಕೊಡ್ತಾರೆ ಅವರ ವಿರುದ್ಧ, ನೋಡಿ ಹಿಂಗಿದೆ, ಈ ತರ ಮಾಡ್ತಾರೆ ಅಂತೇಳಿ. ಆಮೇಲೆ ಅಲ್ಲಿರ್ತಕ್ಕಂಥ CCTV ಏನಿದೆ ಅದು ಗೋಪ್ಯವಾಗಿರ್ಬೇಕು, ಅದು ಪ್ರಿನ್ಸಿಪಾಲ್ ಹತ್ರ ಬಿಟ್ಟರೆ ಬೇರೆಯವ್ರ ಹತ್ರ ಇರಂಗಿಲ್ಲ. ಆದ್ರೆ ಈ ಅಮ್ಮ ಏನ್ ಮಾಡುತ್ತೆ ಅಂದ್ರೆ, ಪ್ರಿನ್ಸಿಪಾಲ್ರು 3 ಜನದ ಕೈಲಿ ಡೌನ್ಲೋಡ್ ಮಾಡ್ಕೊಂತಾರೆ ಅದನ್ನ, ಅಂದ್ರೆ ಫುಟೇಜ್ನ ಅವ್ರ ಮೊಬೈಲ್ಗೆ ಇದು ಮಾಡ್ಕೊಂತಾರೆ. ಅವರ ಗಂಡ ಸತ್ಯನಾರಾಯಣ ಕೈಲಿ, ಅವರ ಅಮ್ಮನ ಹತ್ರ, ಮಕ್ಳ ಹತ್ರ, 3 ಜನ. ಪಾಪ ಅದು ಹೆಣ್ಮಕ್ಳು ವಸತಿ ಶಾಲೆ, ಹೈಸ್ಕೂಲ್ ಇರ್ತಕ್ಕಂಥ ಮಕ್ಳುಗಳು ಹೆಂಗಿರ್ತವೆ ಅಂತ ಇವ್ರು ರಾತ್ರಿ ಎಲ್ಲ ನೋಡೋದು, ಪಾಠ ಮಾಡೋದನ್ನ ನೋಡೋದು, ಟೀಚರ್ ನೀವು ಚೆನ್ನಾಗಿ ಮಾಡ್ತಿದ್ರೆ ನಾನು ಮೊಬೈಲಲ್ಲಿ ನೋಡಿದೆ ಅಂತ ಹೇಳ್ಬಿಟ್ಟು ಟೀಚರ್ಗೆಲ್ಲ ಚೇಡ್ಸೋದು, ಈ ತರ ಅವರು ಅವ್ಯವಸ್ಥೆಗಳನ್ನ ಬೆಳೆದಿರ್ತಾರೆ. ಇದನ್ನೆಲ್ಲ ತಗೊಂಡೋಗ್ಬಿಟ್ಟು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಒಂದಲ್ಲ 4 ಬಾರಿ ಕೊಡ್ತಾರೆ, ಮತ್ತೆ ಪ್ರೈಸ್ ಅವರು ಕೊಡ್ತಾರೆ. ಆದ್ರೆ ಇದುವರೆಗೂ ಯಾವುದೇ ತರದ ಅವರು ತನಿಖೆ ನಡೆಸಿರಲ್ಲ. ಆಮೇಲೆ ಏನ್ ಮಾಡ್ತಾರೆ, ಮುರಾರ್ಜಿ ಗಲಾಟೆಯಲ್ಲಿ ಯಾರು ಇನ್ವಾಲ್ವ್ ಆಗಿದ್ರು ಮುರಾರ್ಜಿ ಬೀಗ್ನಳ್ಳಿ ಶಾಲೆಯಲ್ಲಿ, ಇವರು ಏನ್ ಮಾಡ್ತಾರೆ, ಅವಾಗ ಕಂಪ್ಲೇಂಟ್ ಕೊಟ್ಟಾಗ, ಸಾರಿ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣನೇ ಈ ಒಮ್ಮ ಏನ್ ಮಾಡುತ್ತೆ, ನನಗೆ 5ನೇ ತಾರೀಕು 5ನೇ ತಿಂಗಳಲ್ಲಿ ಅನ್ಸತ್ತೆ, ಅವಾಗ ಹೋಗ್ಬಿಟ್ಟು ನನಗೆ ಲೈಂಗಿಕ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಾರೆ, ಫೇಕ್ ಕಂಪ್ಲೇಂಟ್. ಅದು ಒಂದು FIR ಆಗಿದೆ. ಆಮೇಲೆ ಇವ್ರೇನ್ ಮಾಡ್ತಾರೆ, ಇಲ್ಲಿದೆ ಎಲ್ಲ ದಾಖಲಾತಿಗಳು, ಸಂಬಂಧಪಟ್ಟ ದಾಖಲಾತಿಗಳು ಇದೆ, ಅವ್ರು ಏನೇನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಆಮೇಲೆ ಏನ್ ಮಾಡ್ತಾರೆ, ಇವ್ರ ಗಂಡ ಹೋಗ್ಬಿಟ್ಟು ಯಾರು ಬೀಕನಹಳ್ಳಿ ಮುರಾರ್ಜಿಲಿ ಇವರಿಗೆ ಸಪೋರ್ಟ್ ಮಾಡಿದ್ರು ಕೆಲವು ಮುಖಂಡರುಗಳು, ಅವ್ರ ಹತ್ರ ಹೋಗ್ಬಿಟ್ಟು ನೋಡಿ ನಮ್ಮ ವ್ಯಕ್ತಿಗೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಸಪೋರ್ಟ್ ತಗೊಂಡು ಪ್ರತಿಭಟನೆಗಳನ್ನ ಕೆಲವು ಮಾಡ್ತಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಸೊ ನಾವೇನ್ ಮಾಡ್ತಿದೀವಿ ಅಂದ್ರೆ, ಈಗ ಅಲ್ಲಿ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಊಟ ತಿಂಡಿಲಾಗಿರ್ಬೋದು, ಮತ್ತೆ ಅಲ್ಲಿ ಇದು ಕೊಡ್ಬೇಕು ಸ್ನ್ಯಾಕ್ಸ್, ಸಂಜೆ ಹೊತ್ತು ಡೈಲಿ ನಾವು ಸ್ನ್ಯಾಕ್ಸ್ ಕೊಡ್ಬೇಕು, ಆ ಸ್ನ್ಯಾಕ್ಸ್ ಯಾರು ಕೊಡ್ತಾ ಇರ್ಲಿಲ್ಲ. ಆಮೇಲೆ ಮಧ್ಯಾಹ್ನ ಮಾಡಿ ಸಾರನ್ನ ರಾತ್ರಿ ಕೊಡಂಗಿಲ್ಲ, ಆದ್ರೆ ಈಗ ಮಧ್ಯಾಹ್ನ ಮಾಡಿ ಸಾರೇ ಕೊಡ್ತಾ ಇದ್ರು. ಇಂಥ ಅವ್ಯವಹಾರಗಳೆಲ್ಲ ತುಂಬಾ ನಡೆದಿದ್ದಾವೆ. ಈಗ ನಾವು ಏನ್ ಹೇಳ್ತಿದೀವಿ ಅಂದ್ರೆ, ಇದಕ್ಕೆಲ್ಲ ನೇರ ಕಾರಣ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಈಗಿರ್ತಕ್ಕಂಥ DD ಅವರು ಮಾಲತಿ ಮೇಡಮ್ ಅವರ ಕೈವಾಡ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇದೆ. ಯಾಕಂದ್ರೆ 3 ತಿಂಗಳಾದ್ರೂ ಅವರು ತನಿಖೆ ಮಾಡಲಿಲ್ಲ. ತನಿಖೆ ಮಾಡಿದ್ರೆ ಏಕಾಏಕಿ ನಿರ್ಧಾರ ತಗೊಂಡ್ಬಿಟ್ಟು ಯಾರು ಮಕ್ಕಳಿಗೆ ಪರವಾಗಿ ಮಕ್ಕಳು ಅನ್ಯಾಯದ ವಿರುದ್ಧ ಇವರು ಪ್ರತಿ ಇದು ಮಾಡಿದ್ರು ಅಂಥವ್ರ ವಿರುದ್ಧ ಕಂಪ್ಲೇಂಟ್ ಮಾಡಿ ಸಸ್ಪೆಂಡ್ ಮಾಡಿಸ್ತಾರೆ ಪ್ರಿನ್ಸಿಪಾಲ್. ಅನ್ಯಾಯ ಮಾಡಿದವ್ರಿಗೆ ಬಿಡ್ತಾರೆ, ಅನ್ಯಾಯ ಪರ ಧ್ವನಿ ಎತ್ತವರಿಗೆ ಇವರು ಸಸ್ಪೆಂಡ್ ಮಾಡಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಿಎಸ್ಎಸ್ ಸಾಗರಬಣ ಸಂಚಾಲಕರಾದ ಬಾಲಕೃಷ್ಣ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಆಲ್ದೂರಿನಲ್ಲಿ ನಿಲಯ ಪಾಲಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೀಣಾ ಅವರು ಕಳೆದ ಕೆಲವು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ರುಚಿ ಶುಚಿಯಾದ ಆಹಾರ ಮತ್ತು ಇನ್ನಿತರ ಸೌಕರ್ಯವನ್ನ ಸಮರ್ಪಕವಾಗಿ ವಿದ್ಯಾರ್ಥಿಗಳಿಗೆ ನೀಡದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳ ಲಕ್ಷಾಂತರ ರೂಪಾಯಿ ಹಣ ದುರುಪಯೋಗ ಮಾಡಿದ್ದು ಮೇಲ್ನೋಟಕ್ಕೆ ಕಂಡುಬಂದು ತತ್ಸಂಬಂಧ ಹಲವು ಬಾರಿ ಹಿರಿಯ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಅಲ್ಲದೆ ವೀಣಾ ಅವರು ವಸತಿ ಶಾಲೆಯ ಕೆಲಸಗಳಿಗೆ ಇವರ ಪತಿಯಾದ ಸತ್ಯನಾರಾಯಣ ಅರಸ್ ಅವರನ್ನ ಬಾಲಕಿಯರ ವಸತಿ ನಿಲಯಕ್ಕೆ ಅನುಮತಿ ಇಲ್ಲದೆ ಬಳಸಿಕೊಂಡಿದ್ದಾರೆ ಮತ್ತು ಬಾಲಕಿಯರ ವಸತಿ ನಿಲಯ ತರಗತಿಯಲ್ಲಿ ಮಹಿಳಾ ಶಿಕ್ಷಕರು ಬೋಧನಾ ಅವಧಿಯ ಶಿಕ್ಷಕರ ಕೊಠಡಿಯ ಸಿಸಿಟಿವಿ ಲೈವ್ ದೃಶ್ಯಾವಳಿಗಳನ್ನು ಪತಿ ಹಾಗೂ ಮಗನೊಂದಿಗೆ ಹಂಚಿಕೊಂಡಿರುವ ಕುರಿತು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಲಾಗಿದೆ. ಅಷ್ಟೇ ಅಲ್ಲದೆ 2025ರ ಮಾರ್ಚ್ ತಿಂಗಳ ಮಾಹೆಯ ಆಹಾರ ಸಾಮಗ್ರಿಗಳ ಅನುದಾನ ದುರುಪಯೋಗದ ಕುರಿತು ಪ್ರಾಂಶುಪಾಲರು, ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ chikkamagaluru ಇವರಿಗೆ ಲಿಖಿತ ದೂರು ನೀಡಿದ್ದಾರೆ. ನಿಲಯ ಪಾಲಕರಾದ ವೀಣಾ ಅವರು ಪ್ರಾಂಶುಪಾಲರಾದ ಮಧುಸೂದನ್ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪಿಸಿ ದೂರು ಸಲ್ಲಿಸಿದ್ದಾರೆ ಎಂದು ಹೇಳಿದರು.
ಇವರು KSRTC ನೌಕರ ಒಬ್ಬ ಅವ್ರ ಮಿಸ್ಸಸ್ ಇದ್ದಾರೆ. ಅವರು ಪೂರ್ತಿ ವಾರ್ಡನ್ ಏನು ವ್ಯವಹಾರ ಮಾಡ್ತಾರೆ, ಆ ವ್ಯವಹಾರ ಎಲ್ಲ ಪೂರ್ತಿ ಅವ್ರ ಗಂಡನೇ ಮಾಡೋದು ಅಂತೇಳಿ ಅಲ್ಲಿ ಅವರು ನನ್ನ ಫ್ರೆಂಡ್ ಹೇಳಿದ್ರು.
ಮೊರಾರ್ಜಿ ಪಕ್ಕದಲ್ಲಿ ಇರೋದು. ಪ್ರತಿ ಒಂದು ವ್ಯವಸ್ಥಿತವಾಗಿ ಸಾಮಾನು ತರೋದ್ರಿಂದಾಗಲಿ ಪ್ರತಿಯೊಂದು ಗಂಡನೇ ಬರೋದು. ಮತ್ತು ರಾತ್ರಿ ಅವನು ಯಾವ ಟೈಮಿಂಗ್ಸ್ ಗೊತ್ತಿಲ್ಲ, ಆ ಟೈಮಿಂಗ್ಸ್ ಬರ್ತಾನೆ ಹೋಗ್ತಾನೆ, ಮಕ್ಳಿಗೆ ಅದು ಇದು ಹೊರಗಡೆ ತಿಂಡಿ ತಂದು ಕೊಡ್ತಾನೆ, ಮತ್ತೆ ರಾತ್ರಿ ಮಕ್ಕಳ ಜೊತೆ ಇದು ಮಾಡ್ಕೊಂಡು ಅವ್ನು ಯಾವ ಟೈಮಿಗೆ ಹೋಗ್ತಾಂತ ನಮಗೆ ಗೊತ್ತಿಲ್ಲ ಅಂತ ಅವ್ರು ನಮಗೆ ಹೇಳಿದ್ರು. ಅವಾಗ ನಾವು ನಮ್ಮ ಆ ಸಂಘಟನೆ ಅಲ್ಲ, ಆ ಸಂಘಟನೆಯವ್ರಿಗೆ ಕೇಳಿದ್ರೆ ಅವರು ನಮ್ಮ ಹತ್ರ ಬಾಯಿ ಬಿಡಲಿಲ್ಲ ಈ ವಿಚಾರವಾಗಿ. ಆದ್ರೆ ಅದು ಅನ್ಯಾಯ ಆಗಿದೆ, ವೀಣಾ ಅನ್ನೋರಿಗೆ ಅನ್ಯಾಯ ಆಗಿದೆ ಮಧುಸೂದನ್ ಕಡೆಯಿಂದ. ಯಾವ ತರ ಅನ್ಯಾಯ ಅಂದಾಗ ಒಬ್ರು ವಿಚಾರವಾಗಿ ಹೇಳಿಲ್ಲ, ಇದುವರೆಗೂ ಹೇಳಿಲ್ಲ. ಆಮೇಲೆ ಹರೀಶ್ ಮಿತ್ರ ಹೇಳಿದ್ರು, ಪೂರ್ತಿ ದಾಖಲೆ ತಂದು ತೋರಿಸಿದ್ರು, ಹಿಂಗಿದೆ ನೋಡಪ್ಪ, ಇದೇ ತರ ಮಾಡಿದ್ದಾರೆ, ಮಕ್ಳಿಗೆ ಸರಿಯಾದ ಊಟ. ಅಲ್ಲಿ ಹೋಗಿ ನೋಡಿದ್ರೆ ಕರೆಕ್ಟಾಗಿ ಸ್ನಾನಕ್ಕೆ ಸಮೇತ ಅವರಿಗೆ ಸೌಲಭ್ಯ ಇಲ್ಲ, ನೀರಿನ ಕೊರತೆ ಇದೆ, ವಾಶ್ರೂಮ್ ಅಂತೂ ನೋಡೋದು ಬೇಡ ನೀವು, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಅವಾಗ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸರ್ಕಾರ ಏನು ಇದು ಮಾಡಿರುತ್ತೆ ಅದೇ ಥರ ನಾವು ಮಾಡ್ತೀವಿ, ನಾವು ಮನೆಯಿಂದ ತಂದು ಮಾಡೋಕ್ಕಾಗುತ್ತೆ, ನೀವು ಮನೆಯಿಂದ ತಂದು ಮಾಡಬೇಡಿ, ಸರ್ಕಾರಕ್ಕೆ ಆದೇಶ ಕೊಡಿ, ಹಿಂದೆ ಮಕ್ಕಳಿಗೆ ಸವಲತ್ತುಗಳು ಸರಿಯಾದ ರೀತಿ ಸಿಗ್ತಿಲ್ಲ, ಅದು ಒದಗಿಸ್ಕೊಡಿ ಅಂತೇಳಿ ನೀವು ಡಿಡಿಗೆ ಹಾಕಿ. ಡಿಡಿ ಮತ್ತು ಈ ಅಮ್ಮ ನಮಗೆ ಡೌಟ್ ಬಂದಿರೋ ಪ್ರಕಾರ ಇಬ್ಬರದು ಕೈವಾಡ ಇದೆ ಅಂತೇಳಿ ನಮ್ಮ ಅನಿಸಿಕೆ ಇದೆ. ಅದು ಯಾವ ಥರ ಅಂತೇಳಿ ಇನ್ನು ಮುಂದೆ ಗೊತ್ತಾಗುತ್ತೆ. ಸರಿಯಾದ ತನಿಖೆ ಆಗಬೇಕು, ಮಧುಸೂದನ್ ಮೇಲೂ ತನಿಖೆ ಆಗಬೇಕು, ವೀಣದ ಮೇಲೂ ವಾರ್ಡನ್ ಮೇಲೂ ತನಿಖೆ ಆಗಬೇಕು. ಹಾಗಂತ ಸರ್ಕಾರ ನಾವು ಈ ಪ್ರೆಸ್ ನೋಟಿಂದ.
ಅವರು tasaildaar ಕಂಡಿದ್ರು ಸಸ್ಪೆಂಡ್ ಆಗೋರು.
ಡಿಎಸ್ಎಸ್ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಕೆಲವರ ಕುಮ್ಮಕ್ಕಿನಿಂದ ವಿಷಯದ ಆಳ ಅರಿಯದೆ ಪ್ರಾಂಶುಪಾಲರನ್ನ ಅಮಾನತುಗೊಳಿಸಿ ಎಂಬ ಒತ್ತಾಯಕ್ಕೆ ಮೇಲಾಧಿಕಾರಿಗಳು ಅಮಾನತು ಆದೇಶ ಹೊರಡಿಸಿದ್ದಾರೆ ಎಂದರು.
ಇದನ್ನ ತನಿಖೆಯನ್ನು ನೈತಿಕ ಮಾಡಲಿಲ್ಲ ಅಂದರೆ ನಾವು ಎಲ್ಲ ಸಂಘಟನೆಗಳು ಸೇರಿ ಅದೇ ಹಾಸ್ಟೆಲ್ ವಸತಿ ಶಾಲೆ ಮುಂದೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಈ ಜಾತಿ ನಿಂದನೆ ಹಾಗೂ ಲೈಂಗಿಕ ದೌರ್ಜನ್ಯ ಆರೋಪವು ದುರುದ್ದೇಶ ಪೂರ್ವಕವಾಗಿದೆ ಎಂದು ಕೆಲವು ಸಂಘಟನೆಗಳು ತನಿಖೆ ನಡೆಸುವಂತೆ ಇಲಾಖೆಗೆ ಮನವಿಯನ್ನು ಸಹ ಸಲ್ಲಿಸಿದ್ದಾರೆ. ಆದರೆ ಕೆಲವರು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಮುಷ್ಕರದ ಹೆಸರಿನಲ್ಲಿ ಇಲಾಖೆಯ ಅಧಿಕಾರಿಗಳಿಗೆ ಪ್ರಭಾವ ಬೀರಿ ಮಧುಸೂದನ್ ಅವರನ್ನ ಅಮಾನತುಗೊಳಿಸಿ ಆದೇಶಿಸಿದ್ದಾರೆ ಎಂದರು.
ಏನು ಈ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಇದು ಯಾಕಂದ್ರೆ ಯಾರಿಗೂ ತಿಳಿದಿರೋಂಥ ವಿಷಯ ಅಲ್ಲ. ಒಂದು ಲಾಭದಾಯಕ ವಾರ್ಡನ್ ಹುದ್ದೆ, ಆ ವಾರ್ಡನ್ ಹುದ್ದೆಗೋಸ್ಕರ ಎಲ್ಲಾ ಶಾಲೆಗಳಲ್ಲೂ ಈ ತರ ದಿನಂಪ್ರತಿ ನಡೀತಾ ಇದೆ. ನೀವು ನೋಡಿರ್ಬೋದು ಇವತ್ತು ಯಾವ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಡಾಕ್ಟರ್ BR Ambedkar ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆ, ಇದನ್ನ ಏನಕ್ಕೋಸ್ಕರ ಸ್ಥಾಪನೆ ಮಾಡಿದ್ದಾರೆ ಅನ್ನೋದು ಫಸ್ಟು ನಾವು ಸಾಮಾನ್ಯ ಜನ ತಿಳ್ಕೋಬೇಕು. ಬಡವರ ಮಕ್ಕಳಿಗೆ ಏನು ಎಜುಕೇಶನ್ ಕೊಡಬೇಕು, ಒಳ್ಳೆ ಎಜುಕೇಶನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮ ವಹಿಸ್ತದೆ, ಇದರಿಂದ ದುಡ್ಡೇನ್ ಮಾಡ್ಬೋದು ಅಂತೇಳಿ ಅಧಿಕಾರಿಗಳು ವರ್ಗದವರು ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳ ಭವಿಷ್ಯ ಬಿಟ್ಟು ಇವರಿಗೆ ದುಡ್ಡಿನ ಆಸೆ ಜಾಸ್ತಿ ಆಗಿದೆ. ಬೀಕ್ನಳ್ಳಿ ಮೊರಾರ್ಜಿ ಶಾಲೆಯ ವಾರ್ಡನ್ ವಿಷಯದಲ್ಲಿ ಪ್ರಾರಂಭವಾದ ಈ ಗಲಾಟೆ ಇವತ್ತು ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಲೈಂಗಿಕ ದೌರ್ಜನ್ಯ ಅನ್ನೋ ಒಂದು ಕೇಸ್ ಮಾಡೋ ಮಟ್ಟ ತನಕ ಬೆಳೆದಿದೆ. ಅಂದ್ರೆ ಏನು ಸಂವಿಧಾನ ನಮಗೆ ಏನು ರಕ್ಷಣೆ ಕೊಟ್ಟಿದೆ, ದಲಿತರ ರಕ್ಷಣೆಗೆ, ಮಹಿಳೆಯರ ರಕ್ಷಣೆಗೆ ಏನು ಅಸ್ತ್ರಗಳು ಕೊಟ್ಟಿದೆ, ಅದನ್ನ ತಪ್ಪು, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಒಂದು ವರ್ಗ ಹುಟ್ಟಾಕಿದೆ ಅಂದ್ರೆ ಬಹಳ ಬೇಜಾರಾಗಂತ ವಿಷಯ. ನಮ್ಮ ರಕ್ಷಣೆಗಿರೋ ಅಸ್ತ್ರ ಬೇರೆಯವರಿಗೆ ಮುಳುವಾಗ್ತಾ ಇದೆ. ನಿಜವಾಗ್ಲೂ ಆದಂತ ನೊಂದವರು ಇದ್ರ ಬಗ್ಗೆ ಯಾವ ರೀತಿ ಇದು ಮಾಡ್ಕೋಬೇಕು ಅಂತೇಳಿ ಗೊತ್ತಾಗಲ್ಲ. ಮೊರಾರ್ಜಿ ಶಾಲೆ ನೋಡೋದು ಎಕ್ಸಾಮ್ ಟೈಮು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಹಳಷ್ಟು ಗಲಾಟೆ ಆಯಿತು. ಮಕ್ಕಳ ಎಜುಕೇಶನ್ ಇದೆ, ಮಕ್ಕಳಿಗೆ SSLC exam ಬರ್ತಾ ಇದೆ. ಇವ್ರು ಅವಾಗ ಸಸ್ಪೆಂಡ್ ಮಾಡಿ ಅದ್ ಮಾಡಿ ಇದು ಮಾಡಿ ಏನೋ ಇರ್ಬೋದು, ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಅವಾಗ ಸುಮ್ಮನಿರ್ಬೋದಾಗಿತ್ತು. ಅದೀಗ ಆ ಮಕ್ಕಳು ಟ್ರಾನ್ಸ್ಫರ್ ಮಾಡಿ ಅಂದಾಗ ಮಕ್ಕಳು ಅಲ್ಲಿ ತನಕ ಒಂದು ಮಾಸ್ಟರ್ ಕೈಲಿ ಓದಿರ್ತಾರೆ, ಇನ್ನೊಬ್ರು ಟೀಚರ್ ಹೆಂಗ್ ಪಾಠ ಮಾಡಕತ್ತೆ. ಅಂಥದ್ರಲ್ಲಿ ಇವತ್ತು ಬೀಕ್ನಳ್ಳಿ ಮೊರಾರ್ಜಿ ಶಾಲೆ ರಾಜ್ಯದಲ್ಲಿ 4ನೇ ಸ್ಥಾನ, 621 ಮಾರ್ಕ್ಸು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ. ಕನ್ನಡದಲ್ಲಿ 125 5 ಜನ ಮಕ್ಕಳು ತಗೊಂಡಿದ್ದಾರೆ. ಸೈನ್ಸಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಔಟ್ ಆಫ್ 100 ತಗೊಂಡಿದ್ದಾರೆ. ಮ್ಯಾಥ್ಸಲ್ಲಿ 4 ಜನ ಔಟ್ ಆಫ್ ತಗೊಂಡಿದ್ದಾರೆ.
ದಲಿತ ಜನಸೇನಾ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಸ್ವರ್ಣಗೌರಿ ಅವರು ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಕೂಲಂಕುಷವಾಗಿ ತನಿಖೆ ನಡೆಸಿ ಸತ್ಯಾಸತ್ಯತೆಗಳನ್ನು ಅಳೆದು ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಇವತ್ತೇನು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಹಿಂದೆ ನಾವು ಹಲವಾರು ಸರಿ DCಗೆ, ತಾಲೂಕ್ ಪಂಚಾಯತಿ ಚೀಫ್ ಸೆಕ್ರೆಟ್ರಿಗೆ ಎಲ್ಲ ಮನವಿಗಳನ್ನು ಕೊಟ್ಟಿದ್ದೀವಿ. ನಾವು ಒಂದು 2-3 ಸಲ ಕೊಟ್ಟಿದ್ದೀವಿ. ಆ ಮೂಲಕ ತನಿಖೆ ಆಗುತ್ತೆ, ನ್ಯಾಯಯುತ ತನಿಖೆ ಆಗುತ್ತೆ, ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡ್ವಿ, ಸಿಗಲಿಲ್ಲ. ಆ ಸಂಬಂಧವಾಗಿ ಇವತ್ತು ಪತ್ರಿಕಾಗೋಷ್ಠಿಲಿ ನ್ಯಾಯ ಕೇಳ್ತಾ ಇದ್ದೀವಿ. ಇದ್ರೊಳಗೂ ನಮಗೆ ಆಗಲಿಲ್ಲ ಅಂದರೆ ಮುಂದೆ ಏನು ಹೋರಾಟ ಮಾಡಬೇಕು ಅದನ್ನು ಮತ್ತೆ ಈಗ ಎಲ್ಲರೂ ಹೇಳ್ದಂಗೆ ಎಲ್ಲ ಸಂಘಟನೆಗಳು ಸೇರಿಕೊಂಡು ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಜಯ ಕರ್ನಾಟಕ ಸಂಘಟನೆ ವಿನಯ್ ಅವರು ಮಾತನಾಡಿ, ಈ ಹೋರಾಟಕ್ಕೆ ಜಯ ಕರ್ನಾಟಕ ಸಂಘಟನೆಯ ಸಂಪೂರ್ಣ ಬೆಂಬಲ ಇದೆ. ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಯಾಗುವವರೆಗೂ ನಮ್ಮ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈ ಒಂದು ಪ್ರೆಸ್ ನೋಟ್ನಲ್ಲಿ ನಿಮ್ಮ ಎಲ್ಲ ಒಂದು ಕೈಲಿ ಒಂದು ಏನು ನಮ್ಮೊಂದು ಲಿಸ್ಟ್ ಬಂದಿದೆ, ಅದು 100ಕ್ಕೆ 100ರಷ್ಟು ಸತ್ಯವಾಗಿರ್ತಕ್ಕಂಥ ಮಾತು. ಆ ಒಂದು ಮೊರಾರ್ಜಿ ಶಾಲೆಯಲ್ಲಿ ಎಷ್ಟು ಅನ್ಯಾಯ ನಡೀತಿದೆ, ಅನ್ಯಾಯದ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥ ಅಧಿಕಾರಿಗಳೇ ಇವತ್ತು ಅನ್ಯಾಯ ಮಾಡೋ ಜೊತೆ ಸಪೋರ್ಟಿಗೆ ನಿಂತ್ಕೊಂಡಿದ್ದಾರೆ. ಅದು ಯಾವ ಉದ್ದೇಶದಿಂದ ಅವ್ರು ನಿಂತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಅನ್ಯಾಯ ಮಾಡಿರೋ ವಿರುದ್ಧ ದಾಖಲೆ ಸಮೇತ ದಾಖಲೆಗಳನ್ನು ಒದಗಿಸಿ ಅವ್ರ ಅಧಿಕಾರಿಗಳಿಗೆ ಕೊಟ್ಟರು ಸಹ ಆ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಕೈಗೊಳ್ಳದೆ ತನಿಖೆನೇ ಮಾಡದೆ ಬರೀ ಅವ್ರ ಮೇಲೆ ಒಂದು FIR ದರ್ಜಾಗಿದೆ ಅಂತ ಒಂದು ಕಾರಣಕ್ಕೆ ಅವ್ರನ್ನ ಬೇರೆಯವರಿಗೆ ಸಸ್ಪೆಂಡ್ ಮಾಡ್ತಾರೆ. ಆ ವಿಷಯವನ್ನು ಎನ್ಕ್ವೈರಿ ಮಾಡೋಕೆ ಅಲ್ಲಿಂದ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಆದ್ರೆ ಆ ವೀಣಾ ಅನ್ನುವಂಥ ಒಂದು ಮಹಿಳೆ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ಈ ಶಾಲೆಯಿಂದ ಇನ್ನೊಂದು ಶಾಲೆಗೆ ಕಳಿಸ್ತಾ ಇದ್ದಾರೆ ಅವರು. ವಸತಿ ಶಾಲೆ, ಕರ್ನಾಟಕ ಸರ್ಕಾರ ವಸತಿ ಶಾಲೆ ಬೆಂಗಳೂರಿಂದ ಸಹ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿದೆ. ಏನಂತ ಅವ್ರ ವಿರುದ್ಧ ತನಿಖೆ ತಗೊಳ್ಬೇಕು, ನೀವು ಅವ್ರ ಮಾಡಿದ ತನಿಖೆ ತಗೊಂಡು ಅದ್ರ ವಿರುದ್ಧ ನಮಗೆ ಒಂದು ರಿಪೋರ್ಟ್ ಅನ್ನು ಕೊಡಿ ಅಂತ ಹೇಳ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆ ರಿಪೋರ್ಟ್ ಹೋಗಿದ್ರು. ಇವತ್ತಿಗೂ ಸಹ ಸಮಾಜ ಕಲ್ಯಾಣ ಅಧಿಕಾರಿಗಳು ಯಾವುದೇ ರೀತಿಯಾದ ಒಂದು ತನಿಖೆಯನ್ನು ಮಾಡಿರೋದಿಲ್ಲ, ಅವ್ರ ವಿರುದ್ಧ ಕ್ರಮನೂ ತೆಗೆದುಕೊಂಡಿಲ್ಲ. ಇದು ಮೇಲ್ನೋಟಕ್ಕೆ ಏನು ಅನಿಸ್ತದೆಯಪ್ಪ ಅಂತ ಹೇಳಿದ್ರೆ, ಆ ಅಧಿಕಾರಿಗಳು ಎಲ್ಲೋ ಮೇಲ್ಗಡೆಯಿಂದ ಇರ್ತಕ್ಕಂಥ ಯಾವುದೋ ಒಂದು ಕುಮ್ಮಕ್ಕಿನಿಂದನೋ ಇಲ್ಲ ಒಂದು ಹಣದ ಆಸೆಗನೋ ಆ ಎಮ್ಮನಿಗೆ ಇವತ್ತು ಉಳಿಸ್ತಾ ಇದ್ದಾರೆ ಅವರು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಸಚ್ಚಿದಾನಂದ ನಾಡಿಗವರು ಮಾತನಾಡಿ, ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳೇ ಇಂದು ಅನ್ಯಾಯದ ವಿರುದ್ಧ ನಿಂತಿರುವುದು ಖಂಡನೀಯ ಎಂದರು.
ಸರಿಯಾಗಿ ತನಿಖೆ ಮಾಡದ ಈ ಅಧಿಕಾರಿಗಳು ಹಾಗೂ ದಿಢೀರಂತ ತೀರ್ಮಾನ ತಗೊಂಡು ಈಗ ಅವ್ರಿಗೇನು ಸಸ್ಪೆಂಡ್ ಆರ್ಡ್ರ್ ಕೊಟ್ಟಿದ್ದಾರೆ, ಅದನ್ನು ಕ್ಲಿಯರಾಗಿ ಅವರು ಎಲ್ಲ ಥರನೂ ಅವರು ಎನ್ಕ್ವೈರಿ ಮಾಡಿಬಿಟ್ಟು ಅವರಿಗೆ ಆದಂಥ ಯಾರು ತಪ್ಪಿದೆ ಯಾರು ಸರಿ ಇದೆ ನೋಡಿಬಿಟ್ಟು ಅಮಾನತುಗೊಳಿಸುವ ಸಸ್ಪೆನ್ಷನ್ ಮಾಡಬೇಕಾಗಿತ್ತು. ಬಟ್ ದಿಢೀರಂತ ತೀರ್ಮಾನ ಮಾಡಿ ಈ ಥರ ಮಾಡೋದು ತಪ್ಪಾಯಿತು. ತನಿಖೆ ಮುಂದುವರಿಲಿ, ಯಾರು ತಪ್ಪಿದೆ ಅವರಿಗೆ ಶಿಕ್ಷೆ ಆಗಲಿ.
ಸುದ್ದಿಗೋಷ್ಠಿ ಬಳಿಕ ದಲಿತ ಜನ ಸೇನಾ, ಭೀಮ್ ಬ್ರಿಗೇಡ್, ಭೀಮ್ ಆರ್ಮಿ, ಡಿಎಸ್ಎಸ್ ಸ್ವಾಭಿಮಾನಿ ಕೃಷ್ಣಪ್ಪ ಬಣ, ಡಿಎಸ್ಎಸ್ ಸಾಗರ ಬಣ, ಮಹಾಪೌರ ನೌಕರರ ಸಂಘ, ಬಹುಜನ ವಿದ್ಯಾರ್ಥಿ ಸಂಘ, ಭೀಮ್ ಕೋರೆಗಾಂವ್ ಸಮಿತಿ, ವಾಲ್ಮೀಕಿ ಯುವಕರ ಸಂಘ, ಕನ್ನಡ ಸೇನೆ, ಜಯ ಕರ್ನಾಟಕ, ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಿ ಮಧುಸೂದನ್ಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು.